Chikkaballapura Lok Sabha ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾ ರಾಮಯ್ಯ ಭರ್ಜರಿ ಪ್ರಚಾರವನ್ನ ನಡೆಸಿದ್ದಾರೆ. ಇವತ್ತು ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾ ರಾಮಯ್ಯ ಪರವಾಗಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮತಯಾಚನೆಯನ್ನ ನಡೆಸಿದರು.
ಜೊತೆಗೆ ಅವರ ಸಹಕಾರ ನೆರವನ್ನ ತೆಗೆದುಕೊಂಡು ಒಂದು ಪರ್ಯಾಯವಾದಂತಹ ಒಂದು ವ್ಯವಸ್ಥೆ ಸರ್ಕಾರದಲ್ಲಿ ಆಗಬೇಕು.
ನೆಲಮಂಗಲ ಸಮೀಪದ ಮಾದನಾಯಕನಹಳ್ಳಿಯಲ್ಲಿ ರಕ್ಷಾರಾಮಯ್ಯ ಪರವಾಗಿ ಮತಯಾಚನೆ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದರು.
ದೇಶದಲ್ಲಿ ಒಂದು ಬದಲಾವಣೆಯನ್ನ ದೇಶದಲ್ಲಿ ಒಂದು ಬದಲಾವಣೆಯನ್ನ ಜನರು ಬಯಸ್.
ದೇಶದಲ್ಲಿ ಭಾರಿ ಬಹುಮತವನ್ನ ಪಡ್ಕೊಂಡು ಈ ದೇಶದ ಸಂವಿಧಾನದ ಬದಲಾವಣೆ ಮಾಡಬೇಕು ಅಂತ ಹೇಳಿ ಅವರೇ ಹೊರಟಿದ್ದಾರೆ. ಪಬ್ಲಿಕ್ ನಲ್ಲಿ ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನಕ್ಕೆ ಯಾರೂ ಮುಟ್ಟಂಗಿಲ್ಲ, ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದ್ರು ಕೂಡ ಇದು ಬದಲಾವಣೆ ಆಗೋದಿಲ್ಲ ಅಂತಕ್ಕಂಥ ಮಾತು ಮೋದಿ ಅವರು ಹೇಳ್ತಾರೆ. ಆದ್ರೆ ಒಂದು ಮಾತು ನಾವು ಕೇಳಬೇಕಾಗ್ತದೆ, ಇದು ಸತ್ಯ ಇದ್ರೆ ಕಾರವಾರ ಎಕ್ಸ್ MP ಅಥವಾ ಈಗಿರ್ತಕ್ಕಂಥ MP ಅವನು ನೀವು ನಮ್ಗೆ ಮೆಜಾರಿಟಿ ಕೊಡ್ರಿ, ನಾವು ನಿಮಗೆ ಸಂವಿಧಾನ ಬದಲಾವಣೆ ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತನ್ನ ಅವರು ಆಡಿದ್ರು. ಅದೇ.